ಇವತ್ತಿನ ವಿಡಿಯೋ ತುಂಬ ಇಂಪಾರ್ಟೆಂಟ್. ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಲ್ಲಿ ಜನವರಿ ಹದಿಮೂರರ ಕೆ ಸೆಟ್ಗೆ ವಸ್ತ್ರ ಸಂಹಿತೆ ಮಾರ್ಗಸೂಚಿ ಪ್ರಕಟ ಮಾಡಿದೆ. ಕಾಲುಂಗರ, ಮಾಂಗಲ್ಯ ಸರ ಇರಲಿ ಬೇಕು ಬೇಡಗಳ ವಿವರವನ್ನು ಈ ಒಂದು ಸಂಪೂರ್ಣವಾದಂಥ ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೇನೆ. ನೋಡಿ, ನೀವು ಪರೀಕ್ಷೆಯನ್ನು ಬರೀಬೇಕಾದ್ರೆ ಏನು ಹಾಕಿಕೊಳ್ಬಾರ್ದು, ಏನು ಹಾಕಿಕೊಳ್ಬೇಕು, ಯಾವ ರೀತಿ ವಸ್ತ್ರಗಳನ್ನು ಹಾಕಬೇಕು, ಪ್ರತಿಯೊಂದು ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಟ್ಟಿದ್ದೇನೆ. ದಯವಿಟ್ಟು ಕೊನೆವರೆಗೂ ನೋಡಿ, ಯಾಕಂದರೆ ನಿಮಗೆ ಪರೀಕ್ಷೆಗಳಲ್ಲಿ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಇದನ್ನು ಕೊನೆವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ, ಬನ್ನಿ ಶುರು ಮಾಡಿಬಿಡೋಣ. ಇವಾಗ ಇಲ್ಲಿ ಮುಖ್ಯವಾಗಿ ಕೆ ಸೆಟ್ ಪರೀಕ್ಷೆ ಇಲ್ಲಿ ಈ ಒಂದು ಕೆ ಸೆಟ್ ಪರೀಕ್ಷೆ ಸಂದರ್ಭದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನೀಡಿರುವ ಒಂದು ಸೂಚನೆಯನ್ನು ಕಡ್ಡಾಯವಾಗಿ ನಾವು ಪಾಲಿಸಲೇಬೇಕಾಗುತ್ತೆ, ಹೌದಲ್ವಾ? ಇಲ್ಲಿ ಕರ್ನಾಟಕ ವಿವಿಧ ಪರೀಕ್ಷಾ ಕೇಂದ್ರಗಳಲ್ಲಿ ಜನವರಿ ಹದಿಮೂರರಂದು ಅಂದರೆ ಶನಿವಾರದಂದು ಪರೀಕ್ಷೆ ನಡೀತಾ ಇದೆ. ಇಲ್ಲಿ ಬೆಳಗ್ಗೆ ನೀವು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಮೊದಲ ಪ್ರಶ್ನೆ ಪತ್ರಿಕೆ ಇರುತ್ತೆ. ನೋಡಿ, ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಮೊದಲ ಒಂದು ಪತ್ರಿಕೆಯ ಒಂದು ಪರೀಕ್ಷೆ ನಡೆಯುತ್ತೆ. ಹಾಗೆ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆವರೆಗೆ ಎರಡನೇ ಪ್ರಶ್ನೆ ಪತ್ರಿಕೆ ಪರೀಕ್ಷೆ ನಡೆಯುತ್ತೆ. ಅಂದರೆ ನಿಮಗೆ ಬೆಳಗ್ಗೆ ಹತ್ತು ಗಂಟೆ ಆರಂಭವಾಗಿ ಎರಡು ಗಂಟೆ ಒಳಗಡೆ ನಿಮಗೆ ಪರೀಕ್ಷೆ ಮುಗೀತದೆ. ಹಾಗಾದರೆ ಇಲ್ಲಿ ಎರಡು ಪತ್ರಿಕೆಗಳು ಬರ್ತದೆ. ಒಂದನೇ ಮೊದಲನೆಯ ಪತ್ರಿಕೆ ಐವತ್ತು ಮಾರ್ಕ್ಸಿಗಿರುತ್ತೆ. ಟೋಟಲ್ ಮಾರ್ಕ್ಸ್ ಐವತ್ತು ಪ್ರಶ್ನೆಗಳಿರುತ್ತೆ. ಇಲ್ಲಿ ಒಂದು ಪ್ರಶ್ನೆಗೆ ಎರಡು ಅಂಕಗಳು, ನೂರು ಅಪ್ ಅನ್ ಅಂಕಗಳಿರುತ್ತೆ. ಪ್ರತಿ ಒಂದು ಪ್ರಶ್ನೆಗೆ ಎರಡು ಅಂಕಗಳು, ನೂರು ಅಂಕಗಳಿರುತ್ತೆ. ಎರಡನೆಯ ಪತ್ರಿಕೆಯಲ್ಲಿ ನಿಮಗೆ ನೂರು ಪ್ರಶ್ನೆಗಳಿರುತ್ತೆ, ಎರಡು ನೂರು ಅಂಕಗಳು ಇರುತ್ತೆ. ಒಂದು ಪ್ರಶ್ನೆಗೆ ಎರಡು ಅಂಕಗಳಂತೆ ಎರಡು ನೂರು ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ ಎರಡನೇ ಪತ್ರಿಕೆ. ಹಾಗೆ ನೆಕ್ಸ್ಟು ಅರ್ಹ ಅಭ್ಯರ್ಥಿಗಳು ಪ್ರಾಧಿಕಾರ ಈ ವೆಬ್ಸೈಟ್ದಿಂದ ನೀವು ನೋಡಿಕೊಳ್ಬೋದು. ಓಕೆ, ನೆಕ್ಸ್ಟ್ ಬರೋಣ ಬನ್ನಿ. ಹಾಗಾದರೆ ಪರೀಕ್ಷಾ ಕೇಂದ್ರಕ್ಕೆ ಹೋಗುವ ಮುನ್ನ ನೀವು ಏನನ್ನು ಗಮನಿಸಬೇಕು ಅನ್ನೋದನ್ನು ಇಲ್ಲಿ ಸಂಪೂರ್ಣವಾಗಿ ವಿವರಣೆ ಮಾಡಿದ್ದೇನೆ. ನೋಡಿ, ಫಸ್ಟ್ ಒನ್, ನೀವು ಪರೀಕ್ಷೆಗೆ ಹೋಗೋಕ್ಕಿಂತ ಮುಂಚೆ ಪರೀಕ್ಷಾ ಕೇಂದ್ರಕ್ಕೆ ನಿಗದಿತವಾದಂತಹ ಸಮಯಕ್ಕಿಂತ ಒಂದು ಗಂಟೆ ಮುಂಚಿತವಾಗಿ ತಲುಪಬೇಕು. ಇದು ಈ ಸಾರಿ ಬಂದಂತಹ ರೂಲ್ಸ್. ಅದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ಕೂಡ ಬಹಳ ಮುನ್ನೆಚ್ಚರಿಕೆಯಿಂದಲೇ ನೀವು ಮಾಡಿಕೊಳ್ಬೇಕಾಗುತ್ತೆ, ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ನಿಗದಿತ ಪರೀಕ್ಷಾ ಕೇಂದ್ರವನ್ನು ಹೊರತುಪಡಿಸಿ ಬೇರೆ ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ಬರೆಯಲು ನಿಮಗೆ ಯಾವುದೇ ರೀತಿಯ ಅವಕಾಶ ಇರೋದಿಲ್ಲ. ನಿಮ್ಮ ಪರೀಕ್ಷಾ ಕೊಠಡಿಗೆ ಹೋಗಬೇಕು, ನಿಮ್ಮ ಪರೀಕ್ಷಾ ಕೇಂದ್ರಕ್ಕೆ ಹೋಗಬೇಕಾಗತ್ತೆ. ನೀವು ಕಡ್ಡಾಯವಾಗಿ ಪ್ರವೇಶ ಪತ್ರ ಮತ್ತು ಮಾನ್ಯತೆ ಇರುವ ಯಾವುದಾದ್ರೂ ಒಂದು ಗುರುತಿನ ಚೀಟಿಯನ್ನು ಪರೀಕ್ಷಾ ಕೇಂದ್ರಕ್ಕೆ ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಎರಡನೇ ಅವಧಿಯ ಪರೀಕ್ಷೆಯು ಮಧ್ಯಾಹ್ನ ಹನ್ನೆರಡರಿಂದ ಪ್ರಾರಂಭವಾಗುವ ಕಾರಣ ಅಭ್ಯರ್ಥಿಗಳು ಮೊದಲನೇ ಅವಧಿ ಪರೀಕ್ಷೆ ಮುಗಿದ ನಂತರ ಇಲ್ಲಿ ಏನು ಮಾಡಬೇಕಂದ್ರೆ ಕಡ್ಡಾಯವಾಗಿ ಒಂದು ಕೇಂದ್ರದಿಂದ ಹೊರಗೆ ಹೋಗಲು ಅವಕಾಶವಿರುವುದಿಲ್ಲ ನಿಮಗೆ. ಯಾಕಂದರೆ ನೋಡಿ, T E T C T E T ಬರಿಬೇಕಾದ್ರೆ first ಪತ್ರಿಕೆ ಆದಮೇಲೆ ನಿಮಗೇನು ಇರ್ತಾಯಿತ್ತು, ಹೊರಗಡೆ ಹೋಗ್ಬೋದಿತ್ತು. ಬಟ್ ಇಲ್ಲಿ ಮೊದಲನೇ ಅವಧಿ ಪರೀಕ್ಷೆ ಮುಗಿದ ಮೇಲೆ ನಂತರ ಕೇಂದ್ರದಿಂದ ಹೊರಗೆ ಹೋಗಲಿಕ್ಕೆ ನಿಮಗೆ ಅವಕಾಶ ಇರೋದಿಲ್ಲ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ನೆಕ್ಸ್ಟು ಇಲ್ಲಿ ಪ್ರಾಧಿಕಾರದ ಲಿಂಕ್ನಲ್ಲಿ ಲಿಪಿಕಾರರ ಒಂದು ಲಿಪಿಕಾರರ ಮಾಹಿತಿಗಳನ್ನು ನೀಡಿರುವಂತಹ ವಿಕಲಚೇತನ ಅಭ್ಯರ್ಥಿಗಳಿಗೆ ಅವರ ಲಿಪಿಕಾರರ ಒಂದು ಮಾಹಿತಿಯನ್ನು ಸಹ ಪ್ರವೇಶ ಪತ್ರದಲ್ಲಿ ಇಲ್ಲಿ ಮುದ್ರಿಸಲಾಗಿರುತ್ತೆ, ನೀವು ಗಮನಿಸಿಕೊಳ್ಬೇಕಾಗತ್ತೆ. ಓಕೆ, ನೆಕ್ಸ್ಟು ಉತ್ತರ ಪತ್ರಿಕೆ ಮತ್ತು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದ ವಿಚಾರಗಳನ್ನು ಗಮನಿಸಿ. ಇಲ್ಲಿ ಇಲ್ಲಿ ಮುಖ್ಯವಾಗಿ ಅಭ್ಯರ್ಥಿ ಒ ಎಮ್ ಆರ್ ಉತ್ತರ ಪತ್ರಿಕೆಯಲ್ಲಿ ನೋಂದಣಿ ಸಂಖ್ಯೆಯನ್ನು ಬರೆದು ಸಂಬಂಧಿಸಿದ ಒಂದು ವೃತ್ತಗಳನ್ನು ಸೇಡ್ ಮಾಡಬೇಕಾಗತ್ತೆ ನೀವು. ಓಕೆ, ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡನ್ನು ತಪ್ಪಿಲ್ಲದೆ ಬರೆದು ಸಂಬಂಧಿಸಿದ ವೃತ್ತಗಳನ್ನು ನೀವು ಸೇಡ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ನೆಕ್ಸ್ಟು ಅಭ್ಯರ್ಥಿ ಒ ಎಮ್ ಆರ್ ಉತ್ತರ ಪತ್ರಿಕೆಯಲ್ಲಿ ನೋಂದಣಿ ಸಂಖ್ಯೆಯನ್ನು ಏನು ಮಾಡಬೇಕು ನೀವು ಇಲ್ಲಿ ಬರೆದು ಸಂಬಂಧಿಸಿದ ವೃತ್ತಗಳನ್ನು ನೀವು ಸೇಡ್ ಮಾಡ್ಕೊಳ್ಬೇಕಾಗತ್ತೆ. Already T T C T A E T police ನೇಮಕಾತಿ ಪಿ ಎಸ್ ಐ ಆಲ್ಮೋಸ್ಟ್ ಈ ಕ ಈ ಥರ ಬರುತ್ತೆ. ಓಕೆ, ಪ್ರಶ್ನೆ ಪತ್ರಿಕೆ ಮಾರ್ಷನ್ ಕೋಡನ್ನು ತಪ್ಪಿಲ್ಲದೆ ಬರೆದು ಕೂಡ ಸಂಬಂಧಿಸಿದ ವೃತ್ತಗಳನ್ನು ನೀವು ಸೇಡ್ ಮಾಡಬೇಕಾಗುತ್ತೆ. ನೋಂದಣಿ ಸಂಖ್ಯೆ, ಕೇಂದ್ರ ಸಂಖ್ಯೆ, ವಿಷಯ ಸಂಕೇತವನ್ನು ತಪ್ಪಾಗಿ ಬರೆಯುವ ಅಭ್ಯರ್ಥಿಗಳು ಉತ್ತರ ಪತ್ರಿಕೆಯು ಯಾವುದೇ ರೀತಿ ಮೌಲ್ಯಮಾಪನ ಆಗುವುದಿಲ್ಲ. ಹಾಗಾಗಿ ಮೊಟ್ಟ ಮೊದಲು ನಿಮ್ಮ ಪ್ರತಿಯೊಂದು ಇನ್ಫಾರ್ಮೇಷನ್ ಸರಿಯಾಗಿ ನೀವು ತುಂಬಿ ಮತ್ತು ಸೇವ್ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ಹಾಗಾದರೆ ಕೆ ಸೆಟ್ ಬರೆಯುವ ಪುರುಷ ಅಭ್ಯರ್ಥಿಗಳು ಗಮನಿಸಬೇಕಾದ ವಸ್ತ್ರ ಸಂಹಿತೆಯ ಅಂಶ ಇದು. It is very important, ಇದನ್ನು ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಓಕೆ, ನೋಡಿ, ಪುರುಷರು ಯಾವ ಯಾವ ಒಂದು ವಸ್ತ್ರಗಳನ್ನು ಹಾಕಬೇಕಂದ್ರೆ ಪರೀಕ್ಷೆಯ ದಿನ ಪೂರ್ಣ ತೋಳಿನ ಶರ್ಟ್ ಧರಿಸಿ ಪರೀಕ್ಷಾ ಕೇಂದ್ರಕ್ಕೆ ಹೋಗಲಿಕ್ಕೆ ಇಲ್ಲ. ಈ ಸಾರಿ ಫುಲ್ ತೋಳಿಂದ ಶರ್ಟ್ ಹಾಕಲಿಕ್ಕೆ ಇಲ್ಲ, ಅರ್ಧ ತೋಳಿನ ಶರ್ಟ್ ಧರಿಸಿಯೇ ನೀವು ಪರೀಕ್ಷೆಯ ಕೊಠಡಿಗೆ ಹೋಗಬೇಕಾಗತ್ತೆ. ಓಕೆನಾ? ನೆಕ್ಸ್ಟು ಇಲ್ಲಿ ಪ್ಯಾಂಟ್ ಮತ್ತು ಸರಳ ಪ್ಯಾಂಟ್, ಜೇಬು ಇಲ್ಲದ ಕಡಿಮೆ ಜೇಬು ಇರುವ ಅನ್ನೋ ಪುರುಷ ಅಭ್ಯರ್ಥಿಗಳು ಧರಿಸಿಕೊಂಡು ಹೋಗ್ಬೇಕಂದ್ರೆ ನೀವು ಪ್ಯಾಂಟ್ ಧರಿಸ್ಕೊಂಡು ಹೋಗ್ತಿರಲ್ವ, ಯಾ ಜಾಸ್ತಿ ಜೇಬಿದ್ದಂತಹ ಪ್ಯಾಂಟ್ಗಳನ್ನು ಹಾಕಲಿಕ್ಕಿಲ್ಲ, ಕಡಿಮೆ ಆದಷ್ಟು ಕಡಿಮೆ ಜೇಬಿರುವಂತಹ ಪ್ಯಾಂಟ್ಗಳನ್ನು ಹಾಕಲಿಕ್ಕೆ ಅವಕಾಶ ಇದೆ. ಕುರ್ತಾ, ಪೈಜಾಮು, ಜೀನ್ಸ್ ಪ್ಯಾಂಟ್ ಧರಿಸಿ ಹೋಗಲಿಕ್ಕೆ ನಿಮಗೆ ಅನುಮತಿ ಇರೋದಿಲ್ಲ, ನೆನ್ಪಿಟ್ಕೊಳ್ರಿ. ತುಂಬ ಸ್ಟ್ರಿಕ್ಟಾಗಿ ನಡೀತದೆ ಈ ಸಾರಿ ಎಕ್ಸಾಮ್ ಕೂಡ. ಇಲ್ಲಿ ಮುಖ್ಯವಾಗಿ ನೆಕ್ಸ್ಟ್ ಪುರುಷ ಅಭ್ಯರ್ಥಿಗಳ ಉಡುಪು ಹಗುರವಾಗಿರಬೇಕು. ಯಾವುದೇ ರೀತಿ ನೀವು ವೇಟ್ ಆಗಿರುವಂಥ ಬಟ್ಟೆಯನ್ನು ಹಾಕಬಾರ್ದು. ಜಿಪ್, ಪಾಕೆಟ್, ಪಾಕೆಟ್ಗಳು, ದೊಡ್ಡ ಬಟನ್ಗಳು ಮತ್ತು ಹೆಚ್ಚು ಕಸೂತಿ ಇರುವ ಬಟ್ಟೆ ಧರಿಸಿ ಹೋಗಲಿಕ್ಕೆ ನಿಮಗೆ ಅಲ್ಲಿ ಅವಕಾಶ ಇರೋದಿಲ್ಲ. ನೀವು ಪರೀಕ್ಷಾ ಒಂದು ಹಾಲ್ ಒಳಗೆ ಶೂ ಧರಿಸಿ ಹೋಗುವಂತೆ ಇಲ್ಲ. ನೋಡಿ, ಪರೀಕ್ಷಾ ಕೇಂದ್ರದೊಳಗಡೆ ನೀವು ಯಾವುದೇ ಕಾರಣಕ್ಕೂ ಶೂ ಧರಿಸಲಿಕ್ಕೆ ಹೋಗಲಿಕ್ಕಿಲ್ಲ. ಅಭ್ಯರ್ಥಿ ತೇಳು ತೆಳು ಅಡಿ ಭಾಗ ಇರುವ ಸಾಮಾನ್ಯ ಚಪ್ಪಲಿ ಪಾದರಕ್ಷೆಯನ್ನು ಧರಿಸಬೇಕಾಗುತ್ತೆ. ಕತ್ತಿನ ಸುತ್ತ ಯಾವುದೇ ಲೋಹದ ಒಂದು ಆಭರಣಗಳು ಧರಿಸುವಂತಿಲ್ಲ. ನೀವು ಕಿವಿ ಓಲೆ, ಉಂಗುರ, ಕಡಗ ಧರಿಸುವುದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ನಿಮ್ಮ ಆಭರಣಗಳು ಕೊರಳಿಗಾಯಿತು, ಕಿವಿಗಾಯಿತು, ಯಾವುದೇ ರೀತಿ ಉಂಗುರ, ಕಡಗ ಧರಿಸಲಿಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ ಪುರುಷರಿಗೆ. ನೆನ್ಪಿಟ್ಕೊಳ್ರಿ, ಯಾವುದೇ ಕಾರಣಕ್ಕೂ ಇವುಗಳನ್ನು ತೆಗೆದುಕೊಂಡು ಧರಿಸಿಕೊಂಡು ಹೋಗಲಿಕ್ಕಿಲ್ಲ. ಓಕೆ, ನೆಕ್ಸ್ಟು ಮಹಿಳಾ ಅಭ್ಯರ್ಥಿಗಳು. ಮಹಿಳಾ ಅಭ್ಯರ್ಥಿಗಳ ಒಂದು ವಸ್ತ್ರ ಸಂಹಿತೆಯ ಅಂಶಗಳು ಯಾವ ರೀತಿ ಇದ್ದಾವೆ, ಯಾವ ರೀತಿ ಇರಬೇಕು ಅನ್ನೋದು ನೋಡಿ. ಹೆಚ್ಚಿನ ಕಸೂತಿ ಹೂಗಳು, ಬಟನ್ಗಳು ಹೊಂದಿರುವ ಉಡುಪು ಧರಿಸುವಂತೆ ಇಲ್ಲ. ಇಲ್ಲಿ ಪರೀಕ್ಷಾ ಕೊಠಡಿಯಲ್ಲಿ ಪೂರ್ಣ ತೋಳಿನ ಉಡುಪು, ಜೀನ್ಸ್ ಪ್ಯಾಂಟ್ ಧರಿಸಿ ಪರೀಕ್ಷಾ ಕೇಂದ್ರಕ್ಕೆ ಹೋಗಲಿಕ್ಕೆ ಇಲ್ಲ. ಮುಜುಗರಕ್ಕೆ ಎಡೆಯಾಗದಂತೆ ಅರ್ಧ ತೋಳಿನ ಉಡುಪು ಧರಿಸಬಹುದು. ಪರೀಕ್ಷಾ ನಿಯಮಕ್ಕೆ ಅಡ್ಡಿಯಾಗದಂತೆ ಉಡುಪು ಧರಿಸುವುದು ಮುಖ್ಯವಾಗಿರುತ್ತೆ. ಇಲ್ಲಿ ಎತ್ತರ ಹಿಮ್ಮಡಿಯ ಶೂ ಹಾಕಲಿಕ್ಕೆ ಇಲ್ಲ ನೀವು ಯಾವುದೇ ಕಾರಣಕ್ಕೂ. ಚಪ್ಪಲಿ ಮತ್ತು ದಪ್ಪ ಅಡಿಭಾಗದ ಶೂ ಕೂಡ ಚಪ್ಪಲಿ ಧರಿಸಲಿಕ್ಕೆ ಇಲ್ಲ, ನೆನ್ಪಿಟ್ಕೊಳ್ರಿ. ಮತ್ತು ಪರೀಕ್ಷಾ ಹಾಲ್ ಒಳಗಡೆ ಹೋಗಬೇಕಾದ್ರೆ ನೀವು ತೆಳು ಅಡಿಭಾಗದ ಚಪ್ಪಲಿಗಳು ಧರಿಸುವುದು ಕಡ್ಡಾಯವಾಗಿರುತ್ತದೆ ಮಹಿಳೆಯರಿಗೆ. ಯಾವುದೇ ಲೋಹದ ಒಂದು ಆಭರಣಗಳನ್ನು ಧರಿಸಬಾರ್ದು ನೀವು. ಮಂಗಳಸೂತ್ರ ಮತ್ತು ಕಾಲುಂಗರಕ್ಕೆ ಮಾತ್ರ ಇಲ್ಲಿ ನಿರ್ಬಂಧ ಇಲ್ಲ, ನೀವು ಹಾಕಿಕೊಂಡು ಹೋಗ್ಬೋದು ಮಂಗಳಸೂತ್ರ ಮತ್ತು ಕಾಲುಂಗುರ. ಉಳಿದಂತಹ ಆಭರಣಗಳನ್ನು ಹಾಕಿಕೊಂಡು ಹೋಗಲಿಕ್ಕೆ ಅವಕಾಶ ಇರೋದಿಲ್ಲ, ನೆನ್ಪಿಟ್ಕೊಳ್ರಿ, ಓಕೆನಾ. ನೆಕ್ಸ್ಟ್ ಎಲೆಕ್ಟ್ರಾನಿಕ್. ಹಾಗಾದರೆ ಇನ್ಮೇಲೆ ಕೆ ಸೆಟ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನಡೀತಾ ಇರುವಂಥ ಈ ಹಾಲ್ನಲ್ಲಿ ಯಾವುದೆಲ್ಲ ನೀವು ತಗೊಂಡು ಹೋಗಲಿಕ್ಕೆ ಈ ಪರ್ಮಿಷನ್ ಇಲ್ಲ ಅಂದರೆ ಎಲೆಕ್ಟ್ರಾನಿಕ್ ತಗೊಂಡು ಹೋಗಲಿಕ್ಕಿಲ್ಲ, ಮೊಬೈಲ್ ಫೋನ್ಸ್ಗಳು ಇಲ್ಲ, pen drive, earphone, microphone, Bluetooth ಮತ್ತು ಸಾಧನ ಮತ್ತು ಕೈ ಗಡಿಯಾರಗಳು ಇವು ಯಾವುದೂ ಕೂಡ ನಿಮಗೆ ತೆಗೆದುಕೊಂಡು ಹೋಗಲಿಕ್ಕೆ ಅವಕಾಶಗಳು ಇರೋದಿಲ್ಲ. ಪರೀಕ್ಷಾ ಕೊಠಡಿ ಒಳಗಡೆ ತಿನ್ನುವುದಕ್ಕೂ ಕೂಡ ಅವಕಾಶ ಇರೋದಿಲ್ಲ, ನೆನ್ಪಿಟ್ಕೊಳ್ರಿ. ತಿನ್ನಬಹುದಾದ ಪದಾರ್ಥ ತೆಗೆದುಕೊಂಡು ಹೋಗುವಂತೆಯೇ ಇಲ್ಲ, ಓಕೆನಾ. Next pencil, paper and eraser, geometry box ಮತ್ತು ಲಾಗ್ ಟೇಬಲ್ ತರುವಂತಿಲ್ಲ. ಇವು ಕೂಡ ಯಾವುದೇ ಕಾರಣಕ್ಕೂ ಪರೀಕ್ಷಾ ಕೊಠಡಿಗೆ ನೀವು ತೆಗೆದುಕೊಂಡು ಹೋಗಲಿಕ್ಕೆ ಅವಕಾಶ ಇರೋದಿಲ್ಲ. ನೆಕ್ಸ್ಟ್ ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಲ್ಗೆ ತಪ್ಪದೆ ಕೊಂಡೊಯ್ಯಬೇಕಾದಂತಹ ಒಂದು ವಸ್ತುಗಳು ಯಾವುದಪ್ಪ ಅಂದರೆ ಇಲ್ಲಿ ಮುಖ್ಯವಾಗಿ ನಿಮಗೆ ಎರಡು ಪೆನ್ನು, ಹಾಲ್ ಟಿಕೆಟ್ ಮತ್ತು ಯಾವುದಾದ್ರೂ ಒಂದು ವೋಟರ್ I D ಅಥವಾ ನಿಮ್ಮ ಆಧಾರ್ ಕಾರ್ಡ್ ಯಾವುದಾದ್ರೂ ಒರಿಜಿನಲ್ ನಿಮ್ಮ ಪ್ರೂಫ್ ತೆಗೆದುಕೊಂಡು ಹೋಗಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಇದು ನಿಮ್ಮ ಒಂದು ಇಂಪಾರ್ಟೆಂಟ್ ಇರುವಂಥ ವಿಡಿಯೋ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ದಯವಿಟ್ಟು ಮಿಸ್ ಮಾಡಲಿಕ್ಕೆ ಹೋಗಬೇಡಿ. Okay friends, okay, thank you. ನಿಮಗೆ ಏನಾದರೂ ಕ್ವಶನ್ಸ್ ಪೇಪರ್ ಬೇಕಂದರೆ ನಿಮ್ಮ ಪ್ರತಿಯೊಂದು ವಿಷಯದ ಕ್ವಶನ್ ಪೇಪರ್ ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಅವೈಲೇಬಲ್ ಇದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ನನ್ನ ಒಂದು ವಿಡಿಯೋಸ್ಗಳನ್ನು ನೋಡಿ. ಓಕೆ.